ಹೃದಯ ಸಂಬಂಧಿ ಕಾಯಿಲೆಗಳಲ್ಲಿ ಹೃದಯಘಾತ ಮತ್ತು ಹೃದಯ ಸ್ತಂಭನ ಅಂತ ಎರಡಿದೆ. ಸಾವಿಗೆ ಹತ್ತಿರವಾಗುವಂಥದ್ದು ಯಾವುದು?
ಹೃದಯ ಸ್ತಂಭನದಲ್ಲಿ ಸಾವಿನ ರೇಟ್ಸ್ ಜಾಸ್ತಿ ಇರುತ್ತೆ. ಅದು ಸಕಾಲದಲ್ಲಿ ಏನಾದರೂ ಅವರು ಚಿಕಿತ್ಸೆ ಪಡೀಲಿಲ್ಲ ಅಂದರೆ ರಿಕವರಿ ಚಾನ್ಸಸ್ ತುಂಬ ತುಂಬ ಕಡಿಮೆ.
ಅತಿಯಾದ ಒತ್ತಡ ಕೂಡ ನಮ್ಮ ಹೃದಯಾಘಾತಕ್ಕೆ ಏನಾದರೂ ಕಾರಣ ಆಗತ್ತಾ?
ನಮ್ಮ ಬಾಡಿಯಲ್ಲಿ ಒಂದು ಹಾರ್ಮೋನಲ್ ಇಂಬ್ಯಾಲೆನ್ಸಸ್ ಎಲ್ಲ ಆಗ್ತದೆ ಅಥವಾ ಕೆಟಕಾಲಮೈನ್ ಲೆವೆಲ್ಸ್ ಎಲ್ಲ ವೇರಿಯೇಷನ್ ಆಗುತ್ತೆ.
ನಮಸ್ತೆ ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಹೃದಯ ಸಂಬಂಧಿ ಕಾಯಿಲೆಗಳು ಜನರಲ್ಲಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಅಂತಂದ್ರೆ ಚಿಕ್ಕ ಮಕ್ಕಳಲ್ಲೂ ಕೂಡ ಹೃದಯಾಘಾತ ಆಗಿ ಸಾವನ್ನಪ್ಪುವಂಥ ಸಂಖ್ಯೆಗಳು ಹೆಚ್ಚಾಗ್ತಾ ಇದೆ. ಹಾಗೆ ವಯಸ್ಕರಲ್ಲೂ ಕೂಡ ಏನು ಯಂಗ್ ಅಡಲ್ಟ್ಸಲ್ಲಿ ಹೆಚ್ಚಾಗಿ ಕೂಡ ಹಾರ್ಟ್ ಅಟ್ಯಾಕ್ಸ್ ಕಾಣಿಸ್ಕೊಳ್ತಾ ಇರ್ಬೋದು, ಅಥವಾ ವಯಸ್ಕರಲ್ಲಿ ಅಂದರೆ ತುಂಬ ಏಜ್ ಆಗಿರುವವರಲ್ಲೂ ಕೂಡ ಹೃದಯ ಸಂಬಂಧಿ ಕಾಯಿಲೆಗಳು ಹೆಚ್ಚಾಗಿ ಕಾಣಿಸ್ಕೋತಿರೋದು. ಎಲ್ಲೋ ಒಂದು ಕಡೆ ನಾವು ತಗೊಳ್ತಿರುವಂತಹ ಆಹಾರ ಕ್ರಮದಿಂದಲೋ ಅಥವಾ ನಮಗೆ ಹೆಚ್ಚಾಗಿ ನಾವು ತಗೊಳ್ತಿರುವಂತಹ ಟೆನ್ಷನ್ ಇರ್ಬೋದು, ಅಥವಾ ಎಲ್ಲೋ ಒಂದು ಕಡೆ ಮನೆ ಕುಟುಂಬದಲ್ಲಿ ಯಾರಿಗಾದ್ರೂ ಒಬ್ರಿಗೆ heart attack ಆಗಿರುತ್ತೆ ಫ್ಯಾಮಿಲಿಯಲ್ಲಿ, ಆ ಕಾರಣದಿಂದ ಅಂದರೆ ಹೆರಿಡಿಟಿಯಿಂದಲೂ ಕೂಡ ಹಾರ್ಟ್ ಅಟ್ಯಾಕ್ಸ್ ಆಗ್ತಿರ್ಬೋದು. ಇದನ್ನೆಲ್ಲ ಮಾತಾಡಲಿಕ್ಕೆ ನಮ್ಮ ಜೊತೆ ಇವತ್ತು ಡಾಕ್ಟರ್ ಸುಬ್ರಹ್ಮಣ್ಯಂ ಇದ್ದಾರೆ, ಹೃದಯ ತಜ್ಞರು. ಇವ್ರನ್ನ ಮಾತಾಡಿಸ್ತಾ ಹೋಗುವಂಥ ಕೆಲಸವನ್ನ ಮಾಡ್ತೀನಿ. ಸರ್ ನಮಸ್ತೆ. ಆಗಲೇ ಹೇಳ್ದಂಗೆ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಹೃದಯ ಸಂಬಂಧಿ ಕಾಯಿಲೆಗಳು ಕಾಣಿಸ್ಕೋತಾ ಇದೆ. ಏನಕ್ಕೆ ಈ ಹೃದಯ ಸಂಬಂಧಿ ಕಾಯಿಲೆಗಳು ಯಾವ ಕಾರಣಕ್ಕಾಗಿ ಹೆಚ್ಚಾಗಿ ಮನುಷ್ಯರಲ್ಲಿ ಕಾಣಿಸ್ಕೊಳ್ಳುತ್ತೆ?
ನೀವು ಆವಾಗಲೇ ಹೇಳ್ದಂಗೆ ಇತ್ತೀಚಿನ ದಿನಗಳಲ್ಲಿ ಈ ಹೃದಯ ಸಂಬಂಧಿ ಕಾಯಿಲೆಗಳು ಹೆಚ್ಚಾಗ್ತಾ ಇದ್ದಾವೆ. ಇದಕ್ಕೆ ಹಲವಾರು ಕಾರಣಗಳು. ಇದನ್ನು ಎರಡು ಗುಂಪಾಗಿ ವಿಂಗಡಣೆ ಮಾಡಬಹುದು. ಒಂದು ಮಾಡಿಫೈಯಬಲ್ ರಿಸ್ಕ್ ಫ್ಯಾಕ್ಟರ್ಸ್, ಎರಡನೆಯದು ನಾನ್ ಮಾಡಿಫೈಯಬಲ್ ರಿಸ್ಕ್ ಫ್ಯಾಕ್ಟರ್ಸ್ ಅಂತ. ಮೊದಲನೇ ಗುಂಪಿನಲ್ಲಿ ಮೊಟ್ಟ ಮೊದಲವಾಗಿ ಮಧುಮೇಹ ಅಂದರೆ ಸಕ್ಕರೆ ಕಾಯಿಲೆ ಅಥವಾ ಡಯಾಬಿಟೀಸ್, ಎರಡನೆಯದಾಗಿ ರಕ್ತದೊತ್ತಡ ಅಂದರೆ ಹೈಪರ್ ಟೆನ್ಷನ್, ಮೂರನೆಯದಾಗಿ ಕೊಬ್ಬಿನಾಂಶ ಅಂದರೆ ಇನ್ಕ್ರೀಸ್ಡ್ ಲೈಪಿಡ್ ಲೆವೆಲ್ಸ್, ಇನ್ನು ನಾಲ್ಕನೆಯದು ಓವರ್ ವೆಯ್ಟ್ ಹಾಗೂ ತಂಬಾಕು ಸೇವನೆ ಹಾಗೂ ಸೆಡೆಂಟರಿ ಲೈಫ್ ಸ್ಟೈಲ್ ಅಂದರೆ ಸೋಮಾರಿತನ, ಹೀಗೆ ಹಲವಾರು ಕಾರಣಗಳು. ಇದರ ಜೊತೆ ಜೊತೆಯಲ್ಲೇ ಸ್ಟ್ರೆಸ್ ಇದು ಅತ್ಯಂತ ಮುಖ್ಯವಾದ ಕಾರಣವಾಗಿರುತ್ತದೆ. ಹಾಗೂ ಎರಡನೇ ಗುಂಪಲ್ಲಿ ನಾನ್ ಮಾಡಿಫೈಯಬಲ್. ನಾನ್ ಮಾಡಿಫೈಯಬಲ್ ಅಂದರೆ ಜೆನೆಟಿಕ್ ಫ್ಯಾಕ್ಟರ್ಸ್. ಫಾರ್ ಎಕ್ಸಾಂಪಲ್, ತಂದೆ ತಾಯಿಗಿದ್ದರೆ ಮಕ್ಕಳಿಗೂ ಬರೋ ಚಾನ್ಸಸ್ ಇರುತ್ತೆ ಈ ಹೃದಯ ಸಂಬಂಧಿ ಕಾಯಿಲೆ.
ಇನ್ನು ನೀವಾಗಲೇ ಹೇಳಿದ್ರಿ ಈ ರೀತಿಯಾದ ಕಾರಣಗಳಿರುತ್ತೆ ಅಂತ ಒಂದಿಷ್ಟು ಕಾರಣಗಳನ್ನು ನೀಡಿದ್ರಿ. ಇದರ ಜೊತೆಯಲ್ಲಿ ಕುಟುಂಬದಲ್ಲಿ ಯಾರಿಗಾದ್ರೂ ಹೃದಯ ಸಂಬಂಧಿ ಕಾಯಿಲೆಗಳಿದ್ರೆ, ಮೊದಲು ತುಂಬ ಜನರಿಗೆ ಹಾರ್ಟ್ ಅಟ್ಯಾಕ್ಸ್ ಆಗಿದ್ರೆ ಅದು ಕೂಡ ಈಗ ಒಬ್ಬರಿಂದ ಒಬ್ಬರಿಗೆ ಬರುವಂಥ ಸಾಧ್ಯತೆ ಏನಾದರೂ ಇದೆಯಾ? ಅಂತಂದ್ರೆ ಕುಟುಂಬದಲ್ಲಿ ತಂದೆಗಿತ್ತು, ತಾತಂಗಿತ್ತು, ಹಾಗಾಗಿ ನಮಗೂ ಕೂಡ ಬರೋದೇ, ಈ ರೀತಿ ಹೆರಿಡಿಟಿ ಸಮಸ್ಯೆಗಳು ಕೂಡ ಕಂಡು ಬರ್ಬೋದಾ?
ಹೌದು, ಇವಾಗ ಆವಾಗಲೇ ಹೇಳ್ದಂಗೆ ಇದು ನಾನ್ ಮಾಡಿಫೈಯಬಲ್ ರಿಸ್ಕ್ ಫ್ಯಾಕ್ಟರ್ಸ್ ಅಂತ. ಅವರ ಜೆನೆಟಿಕ್ ಮೇಕಪ್ಪಿಂದ ಇವರಿಗೆ ಇನ್ಕ್ರೀಸ್ಡ್ ಸಸೆಪ್ಟಬಿಲಿಟಿ ಇರ್ತದೆ. ಸಪೋಸ್ ತಂದೆ ತಾಯಿಗಿದ್ದರೆ ಮಕ್ಕಳಿಗೂ ಬರೋ ಚಾನ್ಸಸ್ ಇರುತ್ತೆ. ಇದನ್ನು ನಾವು ತಡೆಗಟ್ಬೋದು. ಹೇಗಪ್ಪ ಅಂದರೆ, ಅಟ್ಲೀಸ್ಟ್ ಒಂದು 30 ವರ್ಷ ಅಥವಾ ಅದಕ್ಕಿನ್ನೂ ಕಮ್ಮಿ ಏಜಲ್ಲಿ ಹಲವಾರು ಪರೀಕ್ಷೆಗಳನ್ನು ಮಾಡ್ಬೋದು. ಫಾರ್ ಎಕ್ಸಾಂಪಲ್ ECG ಮತ್ತು ಎಕೋ. ಇದರಲ್ಲಿ ಏನಾದರೂ ತೊಂದರೆ ಕಂಡು ಬಂದರೆ TMTಯನ್ನು ಮಾಡ್ತೀವಿ. ಅದರಲ್ಲೂ ತೊಂದರೆ ಕಂಡು ಬಂತು ಅಂದರೆ ಆ್ಯಂಜಿಯೋಗ್ರಾಮ್ ಮಾಡಿ ಏನಾದರೂ ಬ್ಲಾಕೇಜಸ್ ಇದ್ದರೆ ಟ್ರೀಟ್ಮೆಂಟ್ ತಗೊಂಡ್ರೆ ಸಕಾಲದಲ್ಲಿ ಇವರಿಗೆ ಈ ಹೃದಯಾಘಾತವನ್ನು ತಡೆಗಟ್ಟಬಹುದು.
ಹೃದಯ ಸಂಬಂಧಿ ಕಾಯಿಲೆಗಳಲ್ಲಿ ಹೃದಯಘಾತ ಮತ್ತು ಹೃದಯ ಸ್ತಂಭನ ಅಂತ ಎರಡಿದೆ. ಇದರಲ್ಲಿ ಇವೆರಡರಲ್ಲಿ ಸಾವಿಗೆ ಹತ್ತಿರವಾಗುವಂಥದ್ದು ಯಾವುದು?
ನೀವು ಆವಾಗಲೇ ಹೇಳ್ದಂಗೆ ಇದು ಹೃದಯಾಘಾತ ಮತ್ತು ಹೃದಯ ಸ್ತಂಭನ. ಹೃದಯ ಸ್ತಂಭನದಲ್ಲಿ ಸಾವಿನ ರೇಟ್ಸ್ ಜಾಸ್ತಿ ಇರುತ್ತೆ. ಅದು ಸಕಾಲದಲ್ಲಿ ಏನಾದರೂ ಅವರು ಚಿಕಿತ್ಸೆ ಪಡೀಲಿಲ್ಲ ಅಂದರೆ ರಿಕವರಿ ಚಾನ್ಸಸ್ ತುಂಬ ತುಂಬ ಕಡಿಮೆ.
ಕಡಿಮೆ. ಓಕೆ, ಏನಿದು ವ್ಯತ್ಯಾಸ ಏನು? ಹಾರ್ಟ್ ಅಟ್ಯಾಕ್ಗೂ ಮತ್ತೆ ಕಾರ್ಡಿಯೋ ಅರೆಸ್ಟ್ಗೂ ಯಾವ ರೀತಿಯಾಗಿ ಎರಡಕ್ಕೂ ವ್ಯತ್ಯಾಸವನ್ನ ಹೇಳ್ಬೋದು?
ಇದು ಒಳ್ಳೆಯ ಪ್ರಶ್ನೆ. heart attack ಅಂದರೆ ಅವರಿಗೆ ಎದೆನೋವು ಬಂದು ಹಾಸ್ಪಿಟ್ಲಿಗೆ ರೀಚ್ ಆಗ್ತಾರೆ. ಈ ಸ್ಪೆಕ್ಟ್ರಮ್ ಆಫ್ ಡಿಸೀಸಲ್ಲಿ ಮೂರು ಥರದ್ದಿದೆ. ಒಂದು ಅನ್ಸ್ಟೇಬಲ್ ಆ್ಯಂಜೈನಾ ಅಂತೀವಿ, ಇನ್ನೊಂದು ನಾನ್ ST elevation MI ಅಂತೀವಿ, ಇನ್ನೊಂದು ಮಯೋಕಾರ್ಡಿಯಲ್ ಇನ್ಫಾರ್ಕ್ಷನ್ ಅಂತೀವಿ. ಈ ಮೂರು heart attack. ಸೊ ಈ ಚೆಸ್ಟ್ ಪೇಯ್ನ್ ಬಂದು ಅವರು ಡೆಫಿನೆಟ್ಲಿ ಹಾಸ್ಪಿಟ್ಲಿಗೆ ರೀಚ್ ಆಗಿ ಸಕಾಲದಲ್ಲಿ ಚಿಕಿತ್ಸೆ ಪಡೆದರೆ ಒಂದು ಆ್ಯಂಜಿಯೋಗ್ರಾಮ್ ಅಥವಾ ಆ್ಯಂಜಿಯೋಪ್ಲಾಸ್ಟಿ, ಇನ್ನೊಂದು ಇಂಜೆಕ್ಷನ್ ತಗೊಂಡು ಆ ರಕ್ತದ ಹೆಪ್ಪುಗಟ್ಟುವಿಕೆಯನ್ನು ಕರಗಿಸುವಂಥ ಇಂಜೆಕ್ಷನ್, ಈ ಎರಡು ಸಕಾಲದಲ್ಲಿ ಚಿಕಿತ್ಸೆ ತಗೊಂಡ್ರೆ ಡೆಫಿನೆಟ್ಲಿ ಅವರು ರಿಕವರಿ ಚಾನ್ಸಸ್ ಆಗ್ತಾರೆ. ಈ ಎರಡನೇ ಗುಂಪು ಕೇಳಿದ್ರಿ, ಹೃದಯ ಸ್ತಂಭನ ಅಂದರೆ ಇದು ಸಡನ್ ಕಾರ್ಡಿಯಾಕ್ ಅರೆಸ್ಟ್ ಅಂತ. ಇದರಲ್ಲಿ ಹಲವಾರು ಕಾರಣಗಳು. ಒಂದು ಉದಾಹರಣೆಗೆ ಅಂದರೆ ಅವ್ರಿಗೇನಾದರೂ ದೊಡ್ಡ heart attack ಆಗಿ ಮೇಜರ್ ವೆಸಲ್ಸೇ ಬ್ಲಾಕೇಜಸ್ ಆಗಿದ್ದರೆ ಅವರಿಗೆ ಹೃದಯ ಸ್ತಂಭನ ಆಗಿ ಚಿಕಿತ್ಸೆ ಪಡೆಯದೇ ಇದ್ದರೆ ಡೆಫಿನೆಟ್ಲಿ ರಿಕವರಿ ಚಾನ್ಸಸ್ ತುಂಬ ತುಂಬ ವಿರಳ. ಇದರ ಜೊತೆಯಲ್ಲೇ ಕವಾಟದ ತೊಂದರೆ ಇದ್ದರೂ ಕೂಡ ಈ ಥರ ತೊಂದರೆ ಆಗೋ ಚಾನ್ಸಸ್ ಇರುತ್ತೆ. ಅಂದರೆ ಅಯೋಟಿಕ್ ಸ್ಟೀನೋಸಿಸ್ ಅಂತ ಹೇಳ್ತೀವಿ. ಇದರ ಜೊತೆಯಲ್ಲೇ ಇನ್ನೊಂದು ಚಾನಲೋಪತೀಸ್ ಅಂತೀವಿ. ಈ ಲವಣಗಳು ಅಂತ ಹೇಳ್ತೀವಲ್ಲ, ಸೋಡಿಯಂ, ಪೊಟ್ಯಾಷಿಯಂ, ಅದರಲ್ಲಿ ಮೂಮೆಂಟಲ್ಲಿ ಏರುಪೇರಾಗಿದ್ದರೂ ಕೂಡ ಈ ಥರ ಸಡನ್ ಕಾರ್ಡಿಯಾಕ್ ಅರೆಸ್ಟ್ ಆಗೋ ಚಾನ್ಸಸ್ ಇರುತ್ತೆ.
ಇನ್ನು ಚಿಕ್ಕ ಮಕ್ಕಳಲ್ಲೂ ಕೂಡ ಇತ್ತೀಚಿನ ದಿನಗಳಲ್ಲಿ ಹಾರ್ಟ್ ಅಟ್ಯಾಕ್ಸ್ ಹೆಚ್ಚಾಗ್ತಾ ಇದೆ. ಅಂತಂದರೆ ದೊಡ್ಡವರಾದರೆ ಸ್ಟ್ರೆಸ್ ತಗೋತಾರೆ, ಅಥವಾ ಅವರ ಫುಡ್ಡಲ್ಲಿ ಏನಾದರೂ ಬದಲಾವಣೆ ಇರ್ಬೋದು, ಅಥವಾ ಅವರ ಒಬೆಸಿಟಿ ಅದಕ್ಕೆ ಕಾರಣ ಆಯಿತು ಅಂತ ಹೇಳ್ಬೋದು. ಬಟ್ 3-4 ತರಗತಿಯ ಓದ್ತಿರುವಂಥ ವಿದ್ಯಾರ್ಥಿಗಳು ಕೂಡ ಈಗ ಏನು ಸಾವನ್ನಪ್ತಾ ಇದ್ದಾರೆ ಹಾರ್ಟ್ ಅಟ್ಯಾಕ್ಸಿಂದ. ಏನಿರ್ಬೋದು ಇದಕ್ಕೆ ಕಾರಣ ಏನಿರ್ಬೋದು?
ಮನುಷ್ಯನ ಹೃದಯಕ್ಕೆ ಎರಡು ರಕ್ತನಾಳಗಳಿರ್ತವೆ. ಮುಖ್ಯವಾಗಿ ಎಡಭಾಗದಲ್ಲಿ ಒಂದು ಲೆಫ್ಟ್ ಮೇನ್ ಕೊರೊನರಿ ಆರ್ಟ್ರಿ ಅಂತೀವಿ, ಅದು ವಿಂಗಡಣೆಯಾಗಿ ಎರಡು ಬ್ರಾಂಚಸ್ ಆಗುತ್ತೆ. ಬಲಭಾಗದಲ್ಲಿ ರೈಟ್ ಕೊರೊನರಿ ಆರ್ಟ್ರಿ ಅಂತ ಹೇಳ್ತೀವಿ. ಇದು ಚಿಕ್ಕಂದಿನಿಂದನೇ ಎಲ್ಲ ಡೆವಲಪ್ಮೆಂಟಲ್ಲಿ ಬರುತ್ತೆ, ನಾರ್ಮಲ್ ಅನಾಟಮಿ ಇದು. ಬಟ್ ಚಿಕ್ಕ ವಯಸ್ಸಲ್ಲಿ heart attack ಆಗೋದಕ್ಕೂ ದೊಡ್ಡವರಲ್ಲಿ heart attack ಆಗೋದಕ್ಕೂ ಸ್ವಲ್ಪ ಕಾರಣಗಳು ವ್ಯತ್ಯಾಸ ಇದೆ. ದೊಡ್ಡವರಲ್ಲಿ ರಕ್ತನಾಳದಲ್ಲಿ ಬ್ಲಾಕೇಜಸ್ ಇದ್ದರೆ ಆಗುತ್ತೆ, ಬಟ್ ಚಿಕ್ಕವರಲ್ಲಿ ಆ ಕಾರಣಗಳು ಇರುತ್ತೆ. ಬಟ್ ಅದಕ್ಕಿಂತ ಮುಖ್ಯವಾಗಿ ಅನಾಟಮಿ ವೇರಿಯೇಷನ್ ಇರುತ್ತೆ. ಸಪೋಸ್ ಈ ಲೆಫ್ಟ್ ಮೇನ್ ಕೊರೊನರಿ ಆರ್ಟ್ರಿ ಅಂತೀವಿ, ಅದು ಸಾಮಾನ್ಯ ಅನಾಟಮಿ ಇಲ್ಲದೆ ವೇರಿಡ್ ಅನಾಟಮಿ ಇರ್ತದೆ. ಆವಾಗ ಅವ್ರು ಏನಾದರೂ ಎಕ್ಸರ್ಷನ್ ಮಾಡಿದಾಗ, ಅಂದರೆ ಓಡಿದಾಗ, ಜೋರಾಗಿ ಸ್ಟೆಪ್ಸ್ ಹತ್ತುವಾಗ ಆ ಅನಾಟಮಿಯಲ್ಲಿ ವೇರಿಯೇಷನ್ ಆದರೆ ಹಾರ್ಟಿಗೆ ರಕ್ತ ಸಂಚಾರ ಕಡಿಮೆಯಾಗಿ ಸಡನ್ನಾಗಿ ಹೃದಯಾಘಾತ ಆಗುವ ಚಾನ್ಸಸ್ ಇರುತ್ತೆ. ಇದು ಒಂದನೇ ಕಾರಣ. ಎರಡನೇ ಕಾರಣ ಅಂದರೆ ಆವಾಗಲೇ ಹೇಳ್ದಂಗೆ ಕವಾಟ ತೊಂದರೆ ಇದ್ದರೂ ಕೂಡ ಆ ಥರ ಆಗುತ್ತೆ, ಅಯೋಟಿಕ್ ಸ್ಟಿನೋಸಿಸ್ ಅಂತ. ಇದನ್ನು ನಾವು ಎಕೋ ಮಾಡಿ ಡಯಾಗ್ನೋಸ್ ಮಾಡದೇ ಇದ್ದರೆ ಆ ರೋಗ ಪತ್ತೆ ಹಚ್ಚೋದಕ್ಕಾಗುವುದಿಲ್ಲ.
ಇನ್ನು ಕೆಲವೊಮ್ಮೆ ಚಿಕ್ಕ ಮಕ್ಕಳಲ್ಲಿ ಅಂತಂದ್ರೆ ಹುಟ್ಟುವ ಮಕ್ಕಳಲ್ಲಿ ಅಥವಾ ಹುಟ್ಟಿದ ಮಗುವಿನಲ್ಲಿ ಹೃದಯದಲ್ಲಿ ಹೋಲಿದೆ ಅಂತ, ರಂಧ್ರ ಇದೆ ಅಂತ ಹೇಳ್ತಾರೆ. ಏನಿದು ಹಾರ್ಟಲ್ಲಿ ಹೋಲಿರೋದು ಅಂತಂದ್ರೆ ಏನು ಸರ್ ಇದು?
ಯೂಶ್ವಲಿ ಮಾನವನ ಹೃದಯದಲ್ಲಿ 4 ಚೇಂಬರ್ಸ್ ಇರುತ್ತೆ. ರೈಟ್ ಏಟ್ರಿಯಮ್, ರೈಟ್ ವೆಂಟ್ರಿಕಲ್ ಮತ್ತು ಲೆಫ್ಟ್ ಏಟ್ರಿಯಮ್, ಲೆಫ್ಟ್ ವೆಂಟ್ರಿಕಲ್. ಈ ಒಂದು ಕಡೆಯಿಂದ ಇನ್ನೊಂದು ಕಡೆ ಬ್ಲಡ್ ಮಿಕ್ಸ್ ಆಗಬಾರ್ದು ಅಂತ ಸಪ್ರೇಟ್ ವಾಲ್ಸ್ ಥರ ಇರುತ್ತೆ. ಒಂದು ಇಂಟರ್ ವೆಂಟ್ರಿಕ್ಯುಲರ್ ಸೆಪ್ಟಮ್ಮು, ಇನ್ನೊಂದು ಇಂಟರ್ ಏಟ್ರಿಯಲ್ ಸೆಪ್ಟಮ್ ಅಂತ. ಯೂಶ್ವಲಿ ಈ ಮಗು ಬೆಳೀತಾ ಬೆಳೀತಾ ಆ ಸೆಪ್ಟಮ್ ಎಲ್ಲ ಕ್ಲೋಸ್ ಆಗುತ್ತೆ. ಕೆಲವೊಬ್ಬರು ಇದರಲ್ಲಿ ಚಿಕ್ಕ ಹೋಲ್ಸ್ ಇರುತ್ತೆ, ಬಟ್ ಮಗು ಬೆಳೀತಾ ಬೆಳೀತಾ ಡೆಫಿನೆಟ್ಲಿ ಅದು ಕ್ಲೋಸ್ ಆಗುತ್ತೆ. ಅದು ಏಟ್ರಿಯಲ್ ಸೆಪ್ಟಲ್ ಡಿಫೆಕ್ಟ್ ಆಗಿರ್ಬೋದು ಅಥವಾ ವೆಂಟ್ರಿಕ್ಯುಲರ್ ಸೆಪ್ಟಲ್ ಡಿಫೆಕ್ಟ್ ಆಗಿರ್ಬೋದು. ಅದು ತುಂಬ ಚಿಕ್ಕ ರಂಧ್ರ ಅಂದರೆ 3 ಮಿಲಿಮೀಟರ್ಕಿಂತ ಕಡಿಮೆ ಇದ್ದರೆ ಅದು ಕ್ಲೋಸ್ ಆಗುತ್ತೆ. ಅದಕ್ಕಿಂತ ಜಾಸ್ತಿ ಇದ್ದರೆ ರೆಗ್ಯುಲರ್ ಆಗಿ ತಪಾಸಣೆ ಮಾಡ್ತಾ ಇರಬೇಕು. 5 ಮಿಲಿಮೀಟರ್ವರೆಗಿದ್ರೂ ಕೂಡ ಕೆಲವೊಂದು ಸಾರಿ 4 ವರ್ಷ 5 ವರ್ಷ ಗಂಟ ಕಾಯ್ಬೋದು, ಆವಾಗ ಅದು ಕ್ಲೋಸ್ ಆಗುತ್ತೆ. ಅದಕ್ಕಿಂತ ಮೇಲ್ಪಟ್ಟು ಇದ್ದರೆ ಡೆಫಿನೆಟ್ಲಿ ಅದಕ್ಕೆ ಚಿಕಿತ್ಸೆ ಆಗಲೇಬೇಕಾಗುತ್ತೆ. ಇದಕ್ಕೆ ಸರಿಯಾಗಿ ಮಕ್ಕಳ ಹೃದಯ ತಜ್ಞರು ಅಂತಲೇ ಸಪ್ರೇಟ್ ಡಿಪಾರ್ಟ್ಮೆಂಟ್ ಮಾಡಿದ್ದೀವಿ. ಅಲ್ಲಿ ಬಂದು ಪರೀಕ್ಷೆ ಮಾಡಿಸ್ಕೊಂಡು ಚಿಕಿತ್ಸೆ ತೊಗೊಂಡ್ರೆ ಇದು ಕ್ಯೂರ್ ಆಗುತ್ತೆ.
ಇನ್ನು ಈ ಬ್ಯುಸಿ ಶೆಡ್ಯೂಲ್ಸ್ನಲ್ಲಿ ಎಷ್ಟೋ ಜನ ಸಾಕಷ್ಟು ಕೆಲಸದ ಒತ್ತಡದಿಂದ ಮತ್ತು ಸಾಕಷ್ಟು ಸ್ಟ್ರೆಸ್ಸನ್ನು ತಗೊಳ್ತಾ ಇರ್ತಾರೆ. ಎಲ್ಲೋ ಒಂದು ಕಡೆ ಅತಿಯಾದ ಒತ್ತಡ ಕೂಡ ನಮ್ಮ ಹೃದಯಾಘಾತಕ್ಕೆ ಏನಾದರೂ ಕಾರಣ ಆಗತ್ತಾ?
ಆವಾಗಲೇ ಹೇಳ್ದಂಗೆ ಸ್ಟ್ರೆಸ್ ಅಂದರೆ ಟೆನ್ಷನ್. ಇವಾಗ ಬೆಳಿಗ್ಗೆ ಎದ್ದ ತಕ್ಷಣ ಆಫೀಸ್ಗೆ ಹೋಗಬೇಕು ಅಂತ ಮನೆಯಲ್ಲಿ ಇರೋ ಸ್ಟ್ರೆಸ್ ಇರುತ್ತೆ. ಮನೆಗೆ ಇಂದ ಆಫೀಸ್ಗೆ ಹೋಗ್ಬೇಕಾದ್ರೂ ಬೇಗ ರೀಚ್ ಆಗಬೇಕು ಅಂತ, ಆಫೀಸಲ್ಲೂ ಕೂಡ ಅವರ ಟಾರ್ಗೆಟ್ಸ್ ರೀಚ್ ಆಗಬೇಕು ಅಂತ, ಇದರೆಲ್ಲ ಕಾರಣವಾಗಿ ನಮ್ಮ ಬಾಡಿಯಲ್ಲಿ ಒಂದು ಹಾರ್ಮೋನಲ್ ಇಂಬ್ಯಾಲೆನ್ಸಸ್ ಎಲ್ಲ ಆಗ್ತದೆ ಅಥವಾ ಕೆಟಕಾಲಮೈನ್ ಲೆವೆಲ್ಸ್ ಎಲ್ಲ ವೇರಿಯೇಷನ್ ಆಗುತ್ತೆ. ಇದರ ಪರಿಣಾಮ ಹೃದಯದ ಮೇಲೆ ಬೀರಿ ಹಾರ್ಟ್ ರೇಟ್ ಎಲ್ಲ ಹೆಚ್ಚಾಗಿ ಆವಾಗ ಮಯೋಕಾರ್ಡಿಯಲ್ ಆಕ್ಸಿಜನ್ ಡಿಮ್ಯಾಂಡ್ ಎಲ್ಲ ಹೆಚ್ಚಾಗ್ತಾ ಇರುತ್ತೆ. ಇನ್ ಕೇಸ್ ಅವ್ರಿಗೇನಾದರೂ ಸ್ವಲ್ಪ ಮೈನರ್ ಬ್ಲಾಕೇಜಸ್ ಇದ್ದರೂ ಕೂಡ ಅದು ಪ್ಲಾಕ್ ಹೊಡೆದು ಮೇಜರ್ ಬ್ಲಾಕೇಜ್ ಆಗೋ ಚಾನ್ಸಸ್ ಇರುತ್ತೆ. ಆಮೇಲೆ ಇತ್ತೀಚೆಗೆ ರಿಸರ್ಚ್ ಕೂಡ ಮಾಡಿದ್ದಾರೆ, ಯಾರಲ್ಲಿ ನಿದ್ರೆ ಕಡಿಮೆ ಇರುತ್ತೋ ಅವ್ರಿಗೂ ಈ ಹೃದಯಾಘಾತ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಅಟ್ಲೀಸ್ಟ್ ಮನುಷ್ಯನಿಗೆ 6ರಿಂದ 8 ತಾಸು ಸೌಂಡ್ ಸ್ಲೀಪ್ ಅಗತ್ಯ.
ಇನ್ನು ಒಂದು ಸಮೀಕ್ಷೆ ಮೇರೆ ಹೇಳೋದಾದ್ರೆ ಭಾರತದಲ್ಲಿ ಹೆಂಗಸರಲ್ಲಿ ಹೆಚ್ಚಾಗಿ ಹೃದಯಾಘಾತ ಕಂಡು ಬರುತ್ತಾ ಅಥವಾ ಗಂಡಸರಲ್ಲಿ ಹೆಚ್ಚಾಗಿ ಹೃದಯಾಘಾತ ಕಂಡು ಬರುತ್ತಾ?
ಸಮೀಕ್ಷೆಯ ಪ್ರಕಾರ ವಿಶ್ವದಾದ್ಯಂತ ಮೇಲ್ ಟು ಫಿಮೇಲ್ ಇನ್ಸಿಡೆನ್ಸ್ ನೋಡಿದರೆ ಗಂಡಸರಲ್ಲೇ ಹೆಚ್ಚಾಗಿದೆ. ಬಟ್ ಹೆಂಗಸರಲ್ಲಿ ಹೆಚ್ಚಿನ ನಂಬರ್ಸ್ ಏನಕ್ಕೆ ಅಂದರೆ ಅವರು ಜಲ್ದಿ ತಪಾಸಣೆ ಮಾಡಿಸ್ಕೊಳ್ಳೋದಿಲ್ಲ. ಇದು ಏನೋ ಸಿಂಪಲ್ ಸಿಂಪ್ಟಮ್ ಅಂತ ಇಟ್ಕೊಂಡು ಹಾಸ್ಪಿಟ್ಲಿಗೆ ಬರುವಾಗಲೇ ಲೇಟ್ ಆಗಿರುತ್ತೆ. ಬಟ್ ಅವರು ಸಕಾಲದಲ್ಲಿ ECG, echo ಆ ಥರ ಪರೀಕ್ಷೆ ಮಾಡಿಕೊಂಡು ವಿತಿನ್ ಟೈಮ್ ಹಾಸ್ಪಿಟ್ಲಿಗೆ ರೀಚ್ ಆಗಿ ಸರಿಯಾಗಿ ಚಿಕಿತ್ಸೆ ತೊಗೊಂಡ್ರೆ ಡೆಫಿನೆಟ್ಲಿ ಅವರು ಕೂಡ ಬೇಗ ಗುಣಮುಖರಾಗ್ತಾರೆ.
ಹೌದು. ಇನ್ನು ಭಾರತದಲ್ಲಿ ನೋಡೋದಾದ್ರೆ ಒಬೆಸಿಟಿ ಮಟ್ಟ ಭಾರತದಲ್ಲಿ ಹೆಚ್ಚಾಗೇ ಇದೆ. ಯಾಕಂದ್ರೆ ಸುಮಾರು ಒಂದು 70% ಒಬೆಸಿಟಿ ಮಟ್ಟ ಹೆಚ್ಚಾಗಿದೆ. ಒಬೆಸಿಟಿ ಕೂಡ ಒಂದು ರೀತಿಯಲ್ಲಿ ಹೃದಯಾಘಾತಕ್ಕೆ ಕಾರಣ ಆಗಿರುತ್ತೆ. ಇನ್ನು ಒಬೆಸಿಟಿ ಇರುವವರು ನಾನು ದಪ್ಪ ಇದ್ದೀನಿ, ನನಗೆಲ್ಲ ಹೃದಯಾಘಾತ ಆಗೇ ಬಿಡುತ್ತೆ ಅನ್ನುವಂತಹ ಟೆನ್ಷನ್ ತಗೊಳ್ತಾರೆ. ಅಂಥವ್ರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಒಬೆಸಿಟಿ ಭಾರತದಲ್ಲೇ ಅಲ್ಲ, ವಿಶ್ವದಾದ್ಯಂತ ಕೂಡ ಹೆಚ್ಚಿದೆ. ಇದು ಬೇಸಿಕಲಿ ನಾವು ತಿನ್ನುವ ಆಹಾರದ ಮೇಲೆ ಹೋಗುತ್ತೆ. ಈ ಒಬೆಸಿಟಿಯಲ್ಲೂ ಗ್ರೇಡ್ 1, 2, 3 ಅಂತ ಇದೆ, ಓವರ್ ವೆಯ್ಟ್, ಒಬೆಸಿಟಿ ಎಲ್ಲ. ಈ ಒಬೆಸಿಟಿ ಇರುವ ಜನಕ್ಕೆ ಅವರು ಹೆಚ್ಚಿನ ಅಂಶ ಡಯಾಬಿಟೀಸ್ ಡೆವಲಪ್ ಆಗುತ್ತೆ, ಅದರ ಜೊತೆಯಲ್ಲಿ ಹೈಪರ್ ಟೆನ್ಷನ್ ಡೆವಲಪ್ ಆಗುತ್ತೆ, ಅದರ ಜೊತೆಯಲ್ಲಿ ಕೊಬ್ಬಿನಾಂಶ ಜಾಸ್ತಿ ಆಗುತ್ತೆ. ಈ ಮೂರು ಕಂಡೀಷನ್ಸು ಅಥೆರೋಸ್ಕ್ಲಿರೋಸಿಸ್ ಆಗಿ ಪರಿಣಾಮ ಆಗುತ್ತೆ. ಈ ಅಥೆರೋಸ್ಕ್ಲಿರೋಸಿಸಿಂದ ಲಿಪಿಡ್ ಡೆಪಾಸಿಟ್ಸ್ heart ಬ್ಲಡ್ ಸಪ್ಲೈಯಲ್ಲಿ ಇದಾದರೆ ಅವರಿಗೆ ಡೆಫಿನೆಟ್ಲಿ ರಕ್ತ ಸಂಚಾರದಲ್ಲಿ ಏರುಪೇರಾಗಿ ಹೃದಯಾಘಾತಕ್ಕೆ ಜಾಸ್ತಿ ಚಾನ್ಸಸ್ ಇರುತ್ತೆ.
ಹೃದಯಾಘಾತ ನಮಗಾಗಬಾರ್ದು, ಹೃದಯ ಸಂಬಂಧಿ ಕಾಯಿಲೆಗಳಿಂದ ನಾವು ದೂರ ಇರಬೇಕಪ್ಪ ಅಂತ ಎಷ್ಟೋ ಜನ ಅಂದ್ಕೊಳ್ತಾ ಇರ್ತಾರೆ. ಅದರ ಕುರಿತಾಗಿ ಮುನ್ನೆಚ್ಚರಿಕೆ ಕ್ರಮಗಳನ್ನ ನಾವು ಯಾವ ರೀತಿಯಾಗಿ ತಗೊಳ್ಬಹುದು ಸರ್?
ಒಂದು ಡಯಟರಿ ಮಾಡಿಫಿಕೇಷನ್ ಅಂದರೆ ಈ ನಾನು ಏನೇ ಹೇಳೋಕ್ಕೆ ಇಚ್ಛೆ ಪಡ್ತೀನಿ ಅಂದರೆ 3 ಬಿಳಿ ಪದಾರ್ಥಗಳನ್ನು ಆದಷ್ಟು ಮಿತವಾಗಿ ಸೇವನೆ ಮಾಡಬೇಕು. ಒಂದನೆಯದು ಸಕ್ಕರೆ ಅಂದರೆ ಶುಗರ್, ಜಾಸ್ತಿ ಸೇವನೆ ಮಾಡಿದರೆ ಡಯಾಬಿಟೀಸ್ ಬರೋ ಚಾನ್ಸಸ್ ಇರುತ್ತೆ. ಆಮೇಲೆ ಇನ್ನೊಂದು ಸಾಲ್ಟ್, ಜಾಸ್ತಿ ಸೇವನೆ ಮಾಡಿದರೆ BP ಬರೋ ಚಾನ್ಸಸ್ ಇರುತ್ತೆ. ಹಾಗೂ ಇನ್ನೊಂದಂದರೆ ಮೈದಾ, ಇವೆಲ್ಲ ಆರೋಗ್ಯಕ್ಕೆ ಹಾನಿಕರ. ಇದರ ಜೊತೆಯಲ್ಲಿ ನಾವು ದಿನಕ್ಕೆ ಅಟ್ಲೀಸ್ಟ್ ಒಂದು 45 minutes to 1 hour daily walking ಮಾಡಲೇಬೇಕು. ಅದರ ಜೊತೆಯಲ್ಲಿ ತಂಬಾಕು ಸೇವನೆ ಇದ್ದರೆ ಕಂಪ್ಲೀಟಾಗಿ ನಿಲ್ಲಿಸಬೇಕು. ಇದರ ಜೊತೆಯಲ್ಲಿ ಏನಾದರೂ ಯಾರಿಗೆ ಆದರೂ ಸಕ್ಕರೆ ಕಾಯಿಲೆ, ಮಧುಮೇಹ ಅಥವಾ BP ಕಾಯಿಲೆ ಇದ್ದರೆ ಟೈಮಿಗೆ ಅನುಗುಣವಾಗಿ ಅವರ ಫಿಸಿಷಿಯನ್ನು ಅಥವಾ ಕಾರ್ಡಿಯಾಲಜಿಸ್ಟು ಅಥವಾ ಫ್ಯಾಮಿಲಿ ಡಾಕ್ಟರ್ ಹತ್ರ ಪರೀಕ್ಷೆ ಮಾಡಿಕೊಂಡು ಟ್ರೀಟ್ಮೆಂಟ್ ತೊಗೊಂಡ್ರೆ ಈ ಹೃದಯ ಸಂಬಂಧಿ ಕಾಯಿಲೆಗಳನ್ನು ಕಡಿಮೆ ಮಾಡಬಹುದು. ಹಾಗೂ ನೀವು ಕೇಳ್ದಂಗೆ ಇದನ್ನು ಹೇಗೆ ಪ್ರಿವೆಂಟಿವ್ ಮಾಡ್ಬೋದು ಅಂತ, ಅದಕ್ಕಾಗಿ ನಾವು ಇವಾಗ ಪ್ರಿವೆಂಟಿವ್ ಹೆಲ್ತ್ ಚೆಕ್ ಅಂತ ಮಾಡ್ತಾಯಿದ್ದೀವಿ. ಯಾರೊಬ್ಬರಿಗೆ ಶುಗರು ಅಥವಾ ಕೊಲೆಸ್ಟ್ರಾಲು ಅಥವಾ ಬ್ಲಡ್ ಪ್ರೆಷರು ಇವೆಲ್ಲ ಟೆಸ್ಟ್ ಮಾಡಿಸ್ಬೇಕು. ಹಾಗೂ ಅಡ್ವಾನ್ಸ್ ಟೆಸ್ಟ್ ಅಂದರೆ ECG ಅಂದರೆ ಎಲೆಕ್ಟ್ರೋಕಾರ್ಡಿಯೋಗ್ರಾಮ್, ಎಕೋಕಾರ್ಡಿಯೋಗ್ರಾಮ್. ಇದರಲ್ಲಿ ಏನಾದರೂ ಅಬ್ನಾರ್ಮ್ಯಾಲಿಟೀಸ್ ಇದ್ದರೆ TMTಗೆ ಹೋಗ್ತೀವಿ. TMTಯಲ್ಲೂ ಏನಾದರೂ ಏರುಪೇರು ಆಯಿತು ಅಂದರೆ ಅವರಿಗೆ ಆ್ಯಂಜಿಯೋಗ್ರಾಮ್ ಮಾಡ್ಬೋದು. ಆ್ಯಂಜಿಯೋಗ್ರಾಮಲ್ಲೂ ನಮಗೆ ಇವಾಗ ಎರಡು ಥರದ್ದಿದೆ. ಒಂದು CT scan ಮಾಡ್ಬೋದು, ಇನ್ನೊಂದು ಅಡ್ಮಿಷನ್ ಮಾಡುವಂಥದ್ದು ಮಾಡ್ಬೋದು. 40 ವರ್ಷ ಅವರು ಕಡಿಮೆ ಇರೋರಿಗೆ CT scan ಇಂದನೂ ಮಾಡ್ಬೋದು. ಅದಕ್ಕಿಂತ ಮೇಲ್ಪಟ್ಟು ಬಟ್ ಯಾರ್ಯಾರಿಗೆ ಶುಗರು BP ಇದೆಯೋ ಅವ್ರಿಗೆ ಅಡ್ಮಿಷನ್ ಮಾಡಿ ಮಾಡುವಂಥ ಆ್ಯಂಜಿಯೋಗ್ರಾಮೇ ಉತ್ತಮ.
ಇನ್ನು ಎಷ್ಟೋ ಸಾರಿ ಬಿಸಿ ಶೆಡ್ಯೂಲ್ ಇರೋದ್ರಿಂದ ಎಷ್ಟೋ ಜನ ಸರಿಯಾದ ಸಮಯಕ್ಕೆ ಊಟ ಮಾಡೋದಿಲ್ಲ. ಆ ಕಾರಣದಿಂದ ಗ್ಯಾಸ್ಟ್ರಿಕ್ ಕೂಡ ಬಂದಿರುತ್ತೆ. ಗ್ಯಾಸ್ಟ್ರಿಕ್ಕು ಸಾಕಷ್ಟು ಕಾಯಿಲೆಗಳಿಗೆ ಕಾರಣ ಆಗಿರುತ್ತೆ. ಇಲ್ಲ ಒಂದು ಕಡೆ ಹಾರ್ಟ್ ಅಟ್ಯಾಕ್ಗೂ ಕೂಡ ಗ್ಯಾಸ್ಟ್ರಿಕ್ ಏನಾದರೂ ಸಂಬಂಧಿ ಆಗಿದೆಯಾ?
ಯೂಶ್ವಲಿ ಆ ಸಿಂಪ್ಟಮ್ ಮಿಮಿಕ್ ಮಾಡುತ್ತೆ ಅಷ್ಟೇ. ಎಷ್ಟೋ ಜನ ಎದೆ ಉರಿ ಬರೀ ಗ್ಯಾಸ್ಟ್ರಿಕ್ ಇರ್ಬೋದು ಅಂತ ಮಾತ್ರೆ ಅಥವಾ ಸಿರಪ್ ತೊಗೊಂಡು ಹಂಗೆ ಅದನ್ನು ಪೋಸ್ಟ್ಪೋನ್ ಮಾಡ್ತಾರೆ ECG ಮಾಡಿಸ್ದೇನೆ. ಅವರು ಒಂದೊಂದು ಸರಿ ಅದು ನಿಜವಾಗ್ಲೂ ಹಾರ್ಟ್ ಅಟ್ಯಾಕೇ ಆಗಿದ್ದಿದ್ದರೆ ಅವ್ರು ಹಾಸ್ಪಿಟ್ಲಿಗೆ ಬರೋದೇ ಲೇಟ್ ಆಗುತ್ತೆ. ಆವಾಗ ಈ heart ಮಸಲ್ ಎಲ್ಲ ವೀಕ್ ಆಗಿ ಉಸಿರಾಟಕ್ಕೆ ತೊಂದರೆ ಆಗುತ್ತೆ. ಆ ಥರ ಸ್ಟೇಜಲ್ಲಿ ಬಂದಾಗ ಡಾಕ್ಟರ್ಸ್ಗೂ ಕಷ್ಟ ಆಗಿಬಿಡುತ್ತೆ ಚಿಕಿತ್ಸೆ ಪಡೆಯೋದು.
ಇನ್ನು heart attack ನಮಗೆ ಆಗ್ತಾ ಇದೆ, ನನಗೆ ಸಿಕ್ಕಾಪಟ್ಟೆ ಎದೆ ನೋವು ಬರ್ತಾ ಇದೆ ಅಂತಂದಾಗ ನಮಗೆ ಯಾವ ರೀತಿಯಾಗಿ ತಿಳಿದು ಬರುತ್ತೆ? ಹೇಗೆ ಅಂತಂದರೆ ನನಗೆ heart attack ಆಗ್ತಾ ಇದೆಯಪ್ಪ, ನಾನು ಡಾಕ್ಟರ್ ಹತ್ರ ಹೋಗಬೇಕು ಅನ್ನೋಂತಹ ಎಚ್ಚರಿಕೆ ಯಾವ ರೀತಿಯಾಗಿ ಸಿಗ್ಬೋದು ನಮಗೆ?
ಎಲ್ಲ ಎದೆನೋವು heart attack ಸಂಬಂಧಿ ಅಲ್ಲ. ಯೂಶ್ವಲಿ ರಿಸ್ಕ್ ಫ್ಯಾಕ್ಟರ್ಸ್ ಇರೋರಿಗೆ ಯಾವುದೇ ಥರದ ಎದೆನೋವು ಬಂತು ಅಂದರೂ ಕೂಡ ಡಾಕ್ಟರ್ ಹತ್ರ ಹೋಗಿ ಪರೀಕ್ಷೆ ಮಾಡ್ಕೋಬೇಕು. ಬಟ್ ಈ ಎದೆನೋವು ಟಿಪಿಕಲ್ ಆಫ್ heart attack ಅಂದರೆ ಎದೆಯ ಮಧ್ಯಭಾಗದಲ್ಲಿ ಒತ್ತಿದಂಗೆ ಇರುತ್ತೆ. ಆಮೇಲೆ ಒಂದೊಂದು ಸರಿ ಅದು ಎಡಕೈಗೆ ಆಮೇಲೆ ಫೋರ್ ಆರ್ಮ್ಗೂ ರೇಡಿಯೇಷನ್ ಆಗೋ ಚಾನ್ಸಸ್ ಇರುತ್ತೆ. ಇದರ ಜೊತೆಯಲ್ಲಿ ತುಂಬಾ ಬೆವರೋದು, ವಾಂತಿ ಆಗೋದು, ಸುಸ್ತಾಗೋದು ಇರುತ್ತೆ. ಏನೇ ಮಾಡಿದರೂ ಕಡಿಮೆನೇ ಆಗೋದಿಲ್ಲ. ಆ ಸಮಯದಲ್ಲಿ ಹತ್ತಿರದ ಹಾಸ್ಪಿಟ್ಲಿಗೆ ಹೋಗಿ ಒಂದು ECG ಮಾಡಿಸ್ಕೋಬೇಕು. ECG ಮಾಡಿಸ್ಬಿಟ್ಟು ಹೆಚ್ಚಿನ ಚಿಕಿತ್ಸೆಗಾಗಿ ಹೈಯರ್ ಸೆಂಟ್ರಿಗೆ ಡೆಫಿನೆಟ್ಲಿ ದಾಖಲಾತಿ ಆಗಬೇಕು.
ಸಡನ್ ಆಗಿ ಮನೆಯಲ್ಲಿದ್ದಾಗ ರಾತ್ರಿ ಹೊತ್ತು ಎದೆ ನೋವು ಕಾಣಿಸ್ಕೊಂಡ್ರೆ ಏನಾದರೂ ಮನೆಯಲ್ಲೇ ಏನಾದರೂ ತುರ್ತು ಚಿಕಿತ್ಸೆಯನ್ನು ಪಡೆಯೋದಕ್ಕೆ ಏನಾದರೂ ಅವಕಾಶ ಇದೆಯಾ ಸರ್?
ತುರ್ತು ಚಿಕಿತ್ಸೆ ಅಂದರೆ ಯೂಶ್ವಲಿ ಸಬ್ಲಿಂಗ್ವಲ್ ಸಾರ್ಬಿಟ್ರೇಟ್ ಅಂತ ಹೇಳ್ತೇವೆ, ಅಥವಾ ಎಕೋಸ್ಪ್ರಿನ್. ಆಮೇಲೆ ಅದು ಯೂಶ್ವಲಿ ECG ಮಾಡಿಸಿದ ನಂತರ ಅದು ತೊಗೊಂಡ್ರೇ ಒಳ್ಳೆಯದು.
ಇನ್ನು heart attack ಬಂದಿರತ್ತೆ, ಎಷ್ಟೋ ಜನರು ಹಾಸ್ಪಿಟ್ಲಿಗೆ ಕೂಡ ಅಡ್ಮಿಟ್ ಆಗಿರ್ತಾರೆ. ಅವರಿಗೆ ಯಾವ ರೀತಿಯಾಗಿ ಟ್ರೀಟ್ಮೆಂಟನ್ನು ನೀಡ್ತೀರಾ? ಯಾಕಂತಂದರೆ ಎಷ್ಟೋ ಜನ ಕೊಲೆಸ್ಟ್ರಾಲ್ ಆಗಿ ಹಾರ್ಟಲ್ಲಿ ರಕ್ತ ಹೆಪ್ಪುಗಟ್ಟಿರುತ್ತೆ ಎಷ್ಟೋ ಬಾರಿ. ಇನ್ನೊಂದು ಒಂದಿಷ್ಟು ಜನರಿಗೆ ಎದೆ ನೋವು ಬಂದು ಆಸ್ಪತ್ರೆಗೆ ಬಂದಿರ್ತಾರೆ. ಯಾವ ರೀತಿಯಾಗಿ ಟ್ರೀಟ್ಮೆಂಟನ್ನು ನೀಡ್ತೀರಾ?
heart attack ಅಂದರೆ ಅಕ್ಯೂಟ್ ಮಯೋಕಾರ್ಡಿಯಲ್ ಇನ್ಫಾರ್ಕ್ಷನ್. ಯೂಶ್ವಲಿ ಒಂದು ರಕ್ತನಾಳದಲ್ಲಿ ಏನಾದರೂ ರಕ್ತ ಹೆಪ್ಪುಗಟ್ಟಿ ರಕ್ತ ಸಂಚಾರಕ್ಕೆ ಅಡಚಣೆ ಉಂಟಾದರೆ heart attack ಆಗುತ್ತೆ. ಅಂಥ ಪೇಷಂಟ್ಸು ವಿತಿನ್ ಗೋಲ್ಡನ್ ಅವರ್ ಅಂತೀವಿ, 1 ಗಂಟೆ ಒಳಗಡೆ ಹಾಸ್ಪಿಟ್ಲ್ ರೀಚ್ ಆದರೆ ಇವರಿಗೆ ಎರಡು ಥರವಾದ ಚಿಕಿತ್ಸೆ ಇದೆ. ಒಂದು ಇಂಜೆಕ್ಷನ್ ಕೊಟ್ಟು ಆ ರಕ್ತ ಹೆಪ್ಪುಗಟ್ಟೆಯನ್ನು ಕರಗಿಸ್ಬೋದು. ಇನ್ನೊಂದು primary angiogram, angioplasty. Angiogram, angioplasty usually cath lab equipped ಹಾಸ್ಪಿಟಲ್ಸಲ್ಲೇ ಮಾಡ್ತಾರೆ. ಯೂಶ್ವಲಿ ಇವಾಗ ಈ ಟರ್ಷಿಯರಿ ಸೆಂಟರು ಅಥವಾ ಡಿಸ್ಟ್ರಿಕ್ಟ್ ಲೆವೆಲಲ್ಲೂ ಸುಮಾರು ಕಡೆ ಈ ಕ್ಯಾಥ್ಲ್ಯಾಬ್ ಸೆಂಟರ್ಸ್ ಬಂದಿದೆ. ಅದು ಇಲ್ಲದೇ ಇದ್ದರೂ ಕೂಡ ಈ ಸ್ಟ್ರೆಪ್ಟೋಕೈನೇಸ್ ಅಂತ ಹೇಳ್ತೀವಿ, ಅದನ್ನು ಕೊಟ್ಟು ಈ ರಕ್ತ ಹೆಪ್ಪುಗಟ್ಟುವೆಯನ್ನು ಕರಗಿಸಿ ಅವರು ಗುಣಮುಖ ಮಾಡಿಸ್ಬೋದು. ಅದರ ಜೊತೆಯಲ್ಲಿ ಇನ್ನೂ ಸಪೋರ್ಟಿವ್ ಟ್ರೀಟ್ಮೆಂಟ್ ಕೂಡ ಇರುತ್ತೆ. ಇನ್ ಕೇಸ್ ಅವರು ಏನಾದರೂ ಸಕ್ಕರೆ ಕಾಯಿಲೆ, BP ಕಾಯಿಲೆ ಏನಾದರೂ ಇದ್ದರೆ ಅದನ್ನೆಲ್ಲ ನಿಲ್ಲಿಸಬೇಕು. ನಿಮಗೆ ಆವಾಗಲೇ ಗೊತ್ತಿರ್ಬೋದು, ನಮ್ಮ ಸರ್ಕಾರ ಪುನೀತ್ ರಾಜ್ಕುಮಾರ್ ಅವರ ಹೆಸರ ಅಡಿಯಲ್ಲಿ ಉಚಿತವಾಗಿ ಹೃದಯಾಘಾತಕ್ಕೆ ಚಿಕಿತ್ಸೆ ನೀಡುವಂಥ ಪ್ರೋಗ್ರಾಮು ಇದೆ. ಅದಕ್ಕೆ ಎಂಪ್ಯಾನೆಲ್ಡ್ ಹಾಸ್ಪಿಟಲ್ಸ್ ಇದ್ದಾವೆ. ಇನ್ ಕೇಸ್ ಆ ರೋಗಿ ಏನಾದರೂ ಅಕ್ಯೂಟ್ heart attack ಅಂತ ಗೊತ್ತಾದರೆ ಅವರಿಗೆ ಫ್ರೀಯಾಗಿ ಚಿಕಿತ್ಸೆ ಕೊಡಲಾಗುತ್ತೆ.
ಇನ್ನು ಸಾಕಷ್ಟು ಜನರಿಗೆ ಹೃದಯ ಸಂಬಂಧಿ ಕಾಯಿಲೆಗಳ ಬಗ್ಗೆ ಸಾಕಷ್ಟು ಭಯ ಇದೆ. ಹಾರ್ಟ್ ಅಟ್ಯಾಕ್ಸು ಎಲ್ರಿಗೂ ಕಾಮನ್ನು, ನನಗೂ ಬಂದ್ಬಿಡತ್ತೇನೋ ಅನ್ನೋ ಒಂದಿಷ್ಟು ಜನ ಭಯದಲ್ಲೇ ಬದುಕ್ತಾ ಇರ್ತಾರೆ. ಅಂಥವರಿಗೆ ಕೊನೆಯದಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಡಾಕ್ಟರ್?
ಆವಾಗಲೇ ಹೇಳ್ದಂಗೆ ಎಲ್ಲ ಎದೆನೋವು heart attack ಸಂಬಂಧಿ ಅಲ್ಲ. ಇನ್ ಕೇಸ್ ಅವರು ತುಂಬಾ ಇದು ಆಯಿತು ಅಂದರೆ ಅವರು ಒಂದು ECG echo ಪರೀಕ್ಷೆ ಮಾಡಿಕೊಂಡು ರೀಅಶ್ಯೂರೆನ್ಸ್ ಪಡಿಬೋದು.
Okay, thank you. S, ಕೇಳಿದ್ರಲ್ಲ ವೀಕ್ಷಕರೇ, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರಲ್ಲೂ ಕೂಡ ಹೃದಯಘಾತ ಸಾಮಾನ್ಯವಾಗಿ ಕಾಣಿಸ್ಕೊಳ್ತಾ ಇರೋದು, ಹೃದಯ ಸಂಬಂಧಿ ಕಾಯಿಲೆಗಳಿಂದ ಎಷ್ಟೋ ಜನ ಸಾವನ್ನಪ್ತಿರೋದ್ರ ಬಗ್ಗೆ ಡಾಕ್ಟರ್ ಒಂದು ಕ್ಲಾರಿಟಿ ಕೊಟ್ಟರು. ಅಂತಂದ್ರೆ ನಮ್ಮ ಜೀವನ ಶೈಲಿ ಇರ್ಬೋದು, ನಾವು ತಗೊಳ್ಳುವಂಥ ಆಹಾರ ಕ್ರಮಗಳಿರ್ಬೋದು, ಅಥವಾ ನಾವು ಬದುಕ್ತಿರುವ ರೀತಿ ಇರ್ಬೋದು, ಅತಿಯಾಗಿ ನಾವು ತಗೊಳ್ಳುವಂಥ ಸ್ಟ್ರೆಸ್ಗಳಿಂದ ಹೃದಯಘಾತ ಹೆಚ್ಚಾಗ್ತಾ ಇರತ್ತೆ. ಎಲ್ಲೋ ಒಂದು ಕಡೆ ಗ್ಯಾಸ್ಟ್ರಿಕ್ಕು ಕೂಡ ಹೃದಯಾಘಾತಕ್ಕೆ ಕಾರಣ ಆಗುವ ಸಾಧ್ಯತೆ ಕೂಡ ಇದೆ. ಹಾಗಾಗಿ ನಮ್ಮ ಜೀವನ ಕ್ರಮವನ್ನ ಮತ್ತೆ ನಮ್ಮ ಆಹಾರ ಶೈಲಿಯನ್ನ ನಾವು ಬದಲಾಯಿಸಿಕೊಳ್ಳೋದ್ರಿಂದ ಈ ಹೃದಯ ಸಂಬಂಧಿ ಕಾಯಿಲೆಗಳಿಂದ ಸ್ವಲ್ಪ ದೂರ ಉಳಿಬೋದು. ಮತ್ತೆ ಎದೆ ನೋವು ಕಾಣಿಸ್ಕೊಂಡಾಗ ಅದನ್ನ ಏನು ನೆಗ್ಲೆಕ್ಟ್ ಮಾಡದೆ ಹತ್ತಿರದ ಡಾಕ್ಟರಿಗೆ ಬೇಗನೆ ಹೋಗಿ ತೋರಿಸ್ಕೊಳ್ಳುವಂಥದ್ದು, ಇಂಥ ಕೆಲಸದಲ್ಲಿ ನಾವು ತೊಡಗಿಕೊಳ್ಳೋದ್ರಿಂದ ಹೃದಯ ಸಂಬಂಧಿ ಕಾಯಿಲೆಗಳಿಂದ ದೂರ ಇರ್ಬೋದು. ಮತ್ತೆ ಹೃದಯಕ್ಕೆ ಸಂಬಂಧಪಟ್ಟ ಹಾಗೆ ಸಾವನ್ನಪ್ಪುವ ಸಂಖ್ಯೆಯನ್ನ ಕೂಡ ಕಡಿಮೆ ಮಾಡ್ಬೋದು ಅನ್ನೋದು ಡಾಕ್ಟರ್ ಸುಬ್ರಹ್ಮಣ್ಯಂ ಅವರ ಮಾಹಿತಿಯಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಕ್ಯಾಮ್ರಾಮನ್ ಪವನ್ ಕುಮಾರ್ ಜೊತೆ ಶಮ್ಮಿ ಶೆಟ್ಟಿ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.